ನೋಡ್ಬೋದು ಶೋಕಿ ಮರಿ, ಯಾರ ಮೇಯ್ಸೋರ್ಗೆ ಒಳ್ಳೆ ಶೋಕಿ ಮರಿ ಇದು. ನೋಡ್ಬೋದು, ಮಸ್ತ್ ಇದೆ ಶೋಕಿ, ಸಖತ್ತಾಗಿದೆ. ಯಾರ ಮೇಯ್ಸೋರ್ ಬೇಕಾದ್ರೆ ಒಳ್ಳೆ ಮರಿ ಇದು. ಒಳ್ಳೆ ಕ್ವಾಲಿಟಿ ಮರಿಗಳಿದಾವೆ. ಮೂವತ್ತು ಸಾವಿರ ರೂಪಾಯಿ ಎರಡು ಓತ ಮರಿಗಳು ಮತ್ತೆ ಮೇಕೆ ಸರಿ ಮೂವತ್ತು ಸಾವಿರ ರೂಪಾಯಿ. ಬಂದು ಎರಡಲ್ಲಾದ್ರೂ ಒಳ್ಳೆ ಬಿಗ್ ಸೈಜು. ಮಗ ನೋಡ್ಬೋದು, ಹೆಡ್ ಏನು ಸೈಜ್, ತಲೆ ಏನು ಸೈಜ್ ಇದೆ ಅಂದ್ಬಿಟ್ಟು. ನೀವು ಮೇಯ್ಸೋದು ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಏನು ರೇಟ್ ಹೇಳ್ತಾ ಇದ್ದೀರಾ? ನೀವು ನೋಡ್ಬೋದು S S Brothers Farm YouTube channel. ಇವತ್ತು ನಾವೆಲ್ಲಿದ್ದೀವಪ್ಪ ಅಂದರೆ ರೋಜಾರಲ್ಲಿ ಕುರಿ ಮತ್ತು ಮೇಕೆ ಮಾರ್ಕೆಟಲ್ಲಿ ಇದ್ದೀವಿ. ಇದು ಬಂದು ನಿಮ್ಗೆ ಕೋಲಾರ ಡಿಸ್ಟಿಕ್ಕು ಶ್ರೀನಿವಾಸಪುರ ತಾಲೂಕಲ್ಲಿ ಬರುತ್ತೆ. ಒಂದು ಮಾಲೂರಿಂದ ನಲವತ್ತೈದು ಕಿಲೋಮೀಟರ್ ಡಿಸ್ಟೆನ್ಸ್, ಒಂದು ಚಿಕ್ಕ ತಿರುಪತಿಯಿಂದ ಅರವತ್ತು ಅರವತ್ತೈದು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಸಂತೆ ಇರುತ್ತೆ. ಈ ಸಂತೆಯಲ್ಲಿ ನಿಮಗೆ ಯಾರು ಯಾರಿಗೂ ಮೇಯ್ಸೋದಕ್ಕೆ ಮರಿಗಳು, ಅಮೀನ್ಗಡ, ಎಲಗ, ನಿಮ್ಗೆ ಯಾವ ರೀತಿ ಇಲ್ಲ ನಾಟಿ, ಬಂಡೂರು, ಇಲ್ಲ ಮೇಕೆಗಳು ಯಾವ್ದು ಬೇಕಾದರೂ ಈ ಸಂತೆಯಲ್ಲಿ ಸಿಗುತ್ತೆ. ಯಾರು ಬೇಕಾದ್ರೂ ಈ ಸಂತೆ ಬಂದು ಕಲೆಕ್ಟ್ ಬಂದು ಒಳ್ಳೆ ಕಲೆಕ್ಷನ್ ಸಿಗುತ್ತೆ, ಬಂದು ತೊಗೊಂಡು ಹೋಗ್ಬೋದು. ಈ ಸಂತೆ ಬಂದು ಪ್ರತಿ ಬುಧವಾರ ಬೆಳಗ್ಗೆ ಒಂದು ಐದೂವರೆಯಿಂದ ಒಂದು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆವರೆಗೂ ಈ ಸಂತೆ ನಡೆಯುತ್ತೆ. ಯಾರಿಗಾನ ಬೇಕಾದ್ರೆ ಈ ಸಂತೆ ಬಂದು ವಿಸಿಟ್ ಮಾಡಿ ಸಂತೆ ನೋಡಿಕೊಂಡು ತೊಗೊಂಡು ಹೋಗ್ಬೋದು. ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ ಈ ಸಂತೆಯಲ್ಲಿ. ಒಂದು ಆಲ್ಮೋಸ್ಟ್ ಅಲ್ಲಿ ಒಂದು ಮೂರು ಸಾವಿರದಿಂದ ನಾಲ್ಕು ಸಾವಿರ ಮರಿಗಳು ಈ ಸಂತೆಯಲ್ಲಿ ಸೇರುತ್ತೆ. ಯಾರಿಗೆ ಬೇಕಾದ್ರೂ ಈ ಸಂತೆ ವಿಸಿಟ್ ಮಾಡಿ ನೋಡ್ಬೋದು. ಈ ಸಂತೆಯಲ್ಲಿ ಕ್ರೌಡ್ ಯಾವ ರೀತಿ ಇದೆ ಅಂದ್ಬಿಟ್ಟು ತುಂಬ ಜನ ಬಂದು ಸೇರ್ತಾರೆ. ಇವಾಗೇನು ಟೈಮ್ ಒಂದು ಹತ್ತು ಗಂಟೆ ಆಗಿರ್ಬೋದು. ಹತ್ತು ಗಂಟೆಗೆ ನೋಡಿ ಎಷ್ಟು ಜನ ಸೇರಿದ್ದಾರೆ, ತುಂಬ ಜನ ಇದ್ದಾರೆ. ಒಳ್ಳೆ ಕಲೆಕ್ಷನ್ ಸೇರುತ್ತೆ. ಒಂದು ಮೂರು ತಿಂಗಳು ಮರಿ, ಅಮೀನ್ಗಡ ಮರಿಗಳು ಮೂರು ತಿಂಗಳು ಮರಿಯಿಂದ ಹಿಡಿದು ನಿಮಗೆ ಬೇಕಾದರೆ ಆರಲ್ಲು ಎಂಟಲ್ಲು ಮರಿಗಳವರೆಗೂ ಸಿಗುತ್ತೆ ನಿಮಗೆ. ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ ಈ ಸಂತೆಯಲ್ಲಿ. ಅದೇ ರೀತಿ ನಮ್ಮ ಚಾನಲ್ಸು ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ತುಂಬ thanks ಅವ್ರಿಗೆ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಂತ ಹೇಳಿ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಮತ್ತಷ್ಟು ಬೇರೆ ಬೇರೆ ಸಂತೆಗಳು ನಮ್ಮ ಕ ವಿಡಿಯೋಗಳು ಹಾಕ್ತೀವಂತ. ಅದೇ ರೀತಿ ನಮ್ಮ ರೈತರ ಸಂದರ್ಶನಗಳು ಇದೆ, ವಿಡಿಯೋ ಸಂದರ್ಶನ ಮಾಡಿ ಈ ಚಾನಲ್ ಹಾಕ್ತೀವಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಏನು ರೇಟ್ ಹೇಳ್ತಾ ಇದ್ದೀರಾ ನಾವು ಇದು? ಏನು ರೇಟ್ ಹೇಳ್ತಾ ಇದ್ದೀರಾ? ಯಾರ್ದಾನ ಇದು? ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಮು ಎಷ್ಟಣ್ಣ? ಹದಿಮೂರುವರೆ. ಓಕೆ. ಅಲ್ಲಾಕಿದೆಯಣ್ಣ ಇದು? ಎಷ್ಟಲ್ಲಣ್ಣ? ಎರಡಲ್ಲು. ನೋಡ್ಬೋದು, ಇದು ಎರಡಲ್ಲು, ಹದಿಮೂರುವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದೀರಾ. ಬಂದು ಮಾತಾಡ್ತಾವೆ. ಒಳ್ಳೆ ಸೈಜಲ್ಲಿದೆ, ಇನ್ನು ಎರಡಲ್ಲು ನೋಡ್ಬೋದು, ಇನ್ನೂ ಒಳ್ಳೆ ಸೈಜಲ್ಲಿದೆ. ಹದಿಮೂರುವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಬಂದು ಇಲ್ಲಿ ಮಾತಾಡಿ ತೊಗೋಬೋದು. ಅಣ್ಣ ಫೈನಲ್ ಕೊಡೋದಣ್ಣ? ಒಂದು ಐನೂರು ಕಮ್ಮಿ. ಓಕೆ. ನೀವು ಪ್ರತಿ ಸಂತೆ ಬರ್ತಾ ಇರ್ತೀರಣ್ಣ? ಪ್ರತಿ ಸಂತೆ ಬರ್ತೀರಾ ನೀವು? ಈ ಸಂತೆ ಒಂದೇನಾ? ಸರಿನಾ ಹಂಗಾದ್ರೆ. ಓಕೆ, ನೋಡ್ಬೋದು, ಹದಿಮೂರುವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ಇದು. ಸರಿ, thanks ಅಣ್ಣ. ಹೇಳ್ತಾ ಇದ್ದೀರಣ್ಣ ಇದು? ಇಪ್ಪತ್ತಾರು. ಏನು ಜೋಡಿನಾ ಸಿಂಗಲ್ಲ? ಜೋಡಿ. ಅಲ್ಲಿ ಹಾಕಿದವಣ್ಣ?
ಹಾಕಿದೆಯಾ? ಓಕೆ, ಇನ್ನು ಅದು ಹಾಕಿಲ್ಲ, ಆ ಕಡೆ ಇರೋದು. ಇದು ಬಂದು ಅಲ್ಲಿ ಹಾಕಿದೆ, ಇನ್ನು ಇವಾಗ ಅಲ್ಲಿ ಬಿದ್ದಿರೋದು. ಎಷ್ಟಣ್ಣ? ಇಪ್ಪತ್ತ ಇಪ್ಪತ್ತಾರು. ಇದು ಜೋಡಿ ಬಂದು ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಬಂದು ನೋಡುವ, ಮಾತಾಡಿ ಸಂತೆಯಲ್ಲಿ ತೊಗೋಬೋದು. ಈ ಸಂತೆಲಿ ಬಂದು ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ. ನಿಮ್ಗೆ ಯಾವ ರೀತಿ ಮೇ ಮೇಯ್ಸೋ ಮರಿಗಳಿಂದ ಹಿಡಿದು ನಿಮ್ಗೆ ಯಾವುದೇ ಇದು ಮೀಟ್ ಪರ್ಪಸ್ ಬೇಕೋ ಎಲ್ಲ ಈ ಸಂತೆಲಿ ಸಿಗುತ್ತೆ. ಬಂದು ಮಾತಾಡಿ ತೊಗೋಬೋದು. ಸರಿನಾ ತಾತ? ಏನು ರೇಟ್ ಹೇಳ್ತಾ ಇದ್ದೀರಾ? ಎಂಟೂವರೆ. ಎಷ್ಟು ತಿಂಗಳು ಮರಿಗಳ ತಾತ ಇವು? ಆರು ತಿಂಗಳು. ಇವೆಲ್ಲ ನೋಡಿ, ಆರು ತಿಂಗಳು ಮರಿಗಳು, ಎಂಟೂವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಮೇಯ್ಸೋ ಮರಿಗಳು ಎಟ್ಲ ಪಟ್ ಎಲ್ಲ ಪಟ್ಲಿಗಳೇ. ಎಲ್ಲ ಮೇಯ್ಸೋಕೆ ಇಂಟ್ರೆಸ್ಟ್ ಇರೋರು ಬಂದು ಈ ಸಂತೆಯಲ್ಲಿ ಬಂದು ನೋಡಿ ತೊಗೊಂಡು ಹೋಗ್ಬೋದು. ಎಲ್ಲ ಆರು ತಿಂಗಳು ಮರಿಗಳು, ಎಂಟೂವರೆ ಸಾವಿರ ರೂಪಾಯಿ ಹೇಳ್ತಾರೆ. ಬಂದು ಮಾತಾಡಿ ತೊಗೋಬೋದು. ಸರ್, ನೀವೇನು ರೇಟ್ ಹೇಳ್ತಾ ಇದ್ದೀರಣ್ಣ? ಏನು ರೇಟ್ ಹೇಳ್ತಾ ಇದ್ದೀರಾ? ಇಪ್ಪತ್ತೈದುವರೆ ಜೋಡಿ. ಅಲ್ಲಿ ಹಾಕಿದವನ? ಇನ್ನೂ ಅಲ್ಲಿ ಹಾಕಿಲ್ಲ. ಓಕೆ, ನೀವು ಮೇಯ್ಸಿರೋದೇನಾ ಇದು? ನೀವು ಮೇಯ್ಸಿರೋದೇ. ಓಕೆ, ಜೋಡಿ ಬಂದು ಇಪ್ಪತ್ತೈದುವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಇನ್ನೂ ಅಲ್ಲ ಅಲ್ಲಿ ಬಿದ್ದಿಲ್ಲ. ಇನ್ನೂ ಇನ್ನು ತೊಗೊಂಡೋಗಿ ಮೇಯಿಸಿದ್ರೆ ಒಳ್ಳೆ ಬಿಗ್ ಸೈಜಲ್ಲಿ ಬರುತ್ತೆ. ಮೇಯ್ಸೋರು ತೊಗೊಂಡೋಗಿ ತೊಗೊಂಡೋಗ್ಬೋದು. ಇಲ್ಲಾಂದ್ರೆ ಏನೋ ನಾವು ಮೀಟ್ ಪರ್ಪಸ್ ತೊಗೊಂತೀವಿ ಅಂದ್ರೆ ಪರವಾಗಿಲ್ಲ. ಒಳ್ಳೆ ಸೈಜಲ್ಲಿ ಇದ್ದಾವೆ, ನೋಡ್ಬೋದು. ಅಷ್ಟೇ ಕ್ವಾಲಿಟಿಯಲ್ಲಿ ಇದ್ದಾವೆ. ಮನೇಲಿ ಕ್ಲೀನಾಗಿ ಮೇಯಿಸ್ಕೊಂಡಿದ್ದಾರೆ. ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ, ಬಂದು ಮಾತಾಡಿ ತೊಗೋಬೋದು. ಇನ್ನೂ ಅಲ್ಲಿ ಹಾಕಿಲ್ಲ, ಬೇಗ ನೋಡ್ಬೋದು. ಎಲ್ಲ ಕ್ವಾಲಿಟಿ ಚೆನ್ನಾಗಿದ್ದಾವೆ. ಹ್ಞೂ ಸರಿ ಅಣ್ಣ, ಸರಿ, thanks sir. ಒಳ್ಳೆ ಕ್ವಾಲಿಟಿ ಮೇಕೆಗಳಿದ್ದಾವೆ ಇಲ್ಲಿ, ಕೇಳೋಣ ಬನ್ನಿ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಏನು ರೇಟ್ ಹೇಳ್ತಾ ಇದ್ದೀರಾ? ಅರವತ್ತ ಎಲ್ಲನೂ ನಾಲ್ಕು ಸೇರಿ ಅರವತ್ತೈದು ಸಾವಿರ. ಈ ಸಿಂಗಲ್ ಬೇಕಾದರೆ ಹದಿನಾರು ಸಾವಿರ. ಎಲ್ಲ ಓತಾಗ್ಲೆಲ್ಲ ಅಲ್ಲಿ ಹಾಕಿದಾವಣ್ಣ? ಓಕೆ, ಇನ್ನು ಇವೆಲ್ಲ ಅವು ನಾಲ್ಕು ಇದಾವೆ, ಇನ್ನೂ ಅಲ್ಲಿ ಹಾಕಿಲ್ಲ. ನಾಲ್ಕು ಬೇಕಂದ್ರೆ ಅರವತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಸಿಂಗಲ್ ಬೇಕಾದರೆ ನೋಡ್ಬೋದು ಹದಿನಾರು ಸಾವಿರ ರೂಪಾಯಿ. ಬಂದು ಮಾತಾಡ್ತಾ ಹೋಗ್ಬೋದು. ಇವ್ರು ಹೇಳ್ತಾ ಅಂದರೆ ಕೋಟ್ ಮಾಡ್ತಾರೆ ಹದಿನಾರು ಸಾವಿರ ರೂಪಾಯಿ ಕೊಟ್ಟು ಮಾಡ್ತಾ ಇದ್ದಾರೆ. ನೀವು ಬಂದು ಮಾತಾಡಿ ಇನ್ನು ಕಮ್ಮಿ ರೇಟ್. ಬಟ್ ಕ್ವಾಲಿಟಿ ನೋಡ್ಬೋದು, ಒಳ್ಳೆ ಕ್ವಾಲಿಟಿಯಲ್ಲಿ ಇದ್ದಾವೆ. ಒಳ್ಳೆ ಬಿಗ್ ಮೇಸ್ರೆ ಅಂತೂ ಒಳ್ಳೆ ಬಿಗ್ ಸೈಜಲ್ಲಿ ಬರುತ್ತೆ ನೋಡಿ, ನೋಡ್ಬೋದು ಕ್ವಾಲಿಟಿ ಎಲ್ಲ ಓತಾಗ್ಲೆ. ಸರಿ, thanks ಅಣ್ಣ. ಅಲ್ಲಿ ಒಳ್ಳೆ ಮೇಕೆ ಮರಿ ಒಂದಿದೆ, ಕೇಳೋಣ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ ಇದು? ಓತಾ ಅಲ್ವಾ? ಓತಾನ ಮೇಕೆನಾ? ಮೇಕೆನಾ? ಇನ್ನೂ ಅಲ್ಲಿ ಹಾಕಿಲ್ಲ ಅಲ್ವಾ? ಓಕೆ, ಹಾಂ, ಕ್ರಾಸ್ ಆಗಿದೆಯಾ? ಆಗಿದೆಯಾ? ಓಕೆ, ಇವಾಗ ಕ್ರಾಸ್ ಆಗಿದೆ ಅಂದರೆ ಇವಾಗ ಕಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಹನ್ನೆರಡೂವರೆ. ನೋಡಿ, ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಇದು ಕ್ವಾಲಿಟಿ ಚೆನ್ನಾಗಿದೆ ನೋಡ್ಬೋದು. ಸಿಂಗಲ್, ಇನ್ನೂ ಮರಿ, ಇನ್ನೂ ಅಲ್ಲ ಹಾಕಿಲ್ಲ. ಇನ್ನೂ ಫಸ್ಟು ಇನ್ನೂ ಫಸ್ಟ್ ಲ್ಯಾಕ್ಟೇಷನ್, ಇನ್ನೂ ಇವಾಗ ಕ್ರಾಸಿಂಗ್ ಮಾಡಿಸಿದ್ದಾರೆ. ಬಂದು ಯಾರಿಗಾರ ಬಂದು ಮಾತಾಡಿ ಈ ಸಂತೆ ತೊಗೋಬೋದು. ಒಳ್ಳೆ ಕ್ವಾಲಿಟಿ ಮೇಕಲ್ ಸಿಗುತ್ತೆ ಈ ಸಂತೆಯಲ್ಲಿ. ಇದೇನು ರೇಟ್ ಹೇಳ್ತಾ ಇದ್ದೀರಾ ಮರಿ? ಐದೂವರೆ ಹೇಳಿದ್ದೀರಾ? ಟಗರ್ ಮರಿನಾ ಇದೂ? ಓಕೆ, ಸಿಂಗಲ್ ಇದೆ, ಐದೂವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಮೇಯ್ಸೋ ಮರಿ, ಏನೊಂದು ಎರಡು ತಿಂಗಳು ಎರಡೂವರೆ ತಿಂಗಳು ಮರಿ ಇದು ನೋಡ್ಬೋದು. ಯಾರ ಮೇಯ್ಸಾಗ ಇಂಟ್ರೆಸ್ಟ್ ಈ ಒಳ್ಳೆ ಸೈಜ್ ಒಂದು ಟಗರ್ ಮರಿ ಇದೆ ಇಲ್ಲಿ ನೋಡ್ಬೋದು ಇಲ್ಲಿ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಇಪ್ಪತ್ತೆರಡು ಸಾವಿರ. ಓಕೆ, ಎಷ್ಟು ಬರ್ಬೋದಣ್ಣ ಲೈವ್ ವೇಟ್ ಇದು? ಒಂದು ಐವತ್ತು ಕೆ ಜಿ ಲೈವ್ ವೇಟು, ನಲ್ವತ್ತೈದಿಂದ ಐವತ್ತು ಕೆ ಜಿ ನೋಡ್ಬೋದು. ಇಲ್ಲಿ ಒಳ್ಳೆ ಸೈಜಲ್ಲಿದೆ, ಒಂದು ನಲ್ವತ್ತರಿಂದ ಐವತ್ತು ಕೆ ಜಿ ಒಂದು ಲೈವ್ ವೇಟು. ಎಷ್ಟಲ್ಲಣ್ಣ ಇದು? ಹಾಂ, ಎರಡಲ್ಲ? ಓಕೆ, ಇನ್ನೂ ಎರಡಲ್ಲು ನೋಡ್ಬೋದು. ಕ್ವಾಲಿಟಿ ಒಳ್ಳೆ ಸೈಜಲ್ಲಿದೆ. ಇನ್ನೂ ಎರಡಲ್ಲಾದ್ರೂ ಒಳ್ಳೆ ಬಿಗ್ ಸೈಜು. ಮಖ ನೋಡ್ಬೋದು, ಹೆಡ್ ಏನು ಸೈಜ್, ತಲೆ ಏನು ಸೈಜ್ ಇದೆ ಅಂದ್ಬಿಟ್ಟು. ನೀವು ಮೇಯ್ಸಿರೋದಣ್ಣ? ನೀವು ಮನೇಲಿ ಮೇಯ್ಸಿರೋದೇನಾ? ಓಕೆ, ಇವರು ಮನೆಯಲ್ಲೇ ಮೇಯ್ಸಿರೋದು ಇದು. ಒಳ್ಳೆ ಸೈಜ್, ಇನ್ನೂ ಎರಡಲ್ಲು ಮರಿ, ಒಂದು ಲೈವ್ ವೇಟ್ ಒಂದು ನಲ್ವತ್ತೈದರಿಂದ ಐವತ್ತು ಬರುತ್ತೆ. ಇಪ್ಪತ್ತ ಎರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಚಿಂತಾಮಣಿನಾ ನಿಮ್ಮದು? ನೋಡಿ, ಇವ್ರು ಬಂದು ಚಿಂತಾಮಣಿ. ಎಷ್ಟು ಮೇಯ್ಸಿದಾರಣ್ಣ ಮನೇಲಿ?
ನಾವು ಐನೂರು ಆರ್ನೂರು ಮೇಯಿಸ್ತೀವಿ.
ಓ, ಐನೂರು ಆರುನೂರು ಫಾರ್ಮ್ ಇದೆ ನಿಮ್ಮದು? ಫಾರ್ಮ್ ಇದೆ. ಓಕೆ, ಇವ್ರು ಫಾರ್ಮ್ ಇದೆ ಒಂದು ಐನೂರಿಂದ ಆರುನೂರು. ಬರೀ ಟಗರ್ಗಳೇನಾ?
ಬರೀ ಪಟ್ಲಿಗಳೇ.
ಬರೀ ಪಟ್ಲಿಗಳೇ ಮೇಯ್ಸೋದು. ಓಕೆ, ಇವ್ರು ಫಾರ್ಮಲ್ಲಿ ನೋಡಿ ಐನೂರಿಂದ ಆರುನೂರು. ನಿಮ್ಗೆ ಯಾವಾಗ ಬೇಗ ಮರಿ ಸಿಗುತ್ತಲ್ಲ?
ನಾ ಹಬ್ಬಕ್ಕೆ ರೆಡಿ ಮಾಡೋದು ನಾವು ಬಕ್ರೀದ್ಗೆ.
ಓಕೆ, ಬಕ್ರೀದ್ ಹಬ್ಬಕ್ಕೆ ಇವಕ್ಕೆ. ಓಕೆ, ಇವ್ರು ಬಂದು ಬಕ್ರೀದ್ ಬ್ಯಾಚು ರೆಡಿ ಮಾಡೋದು ಇವರು.
ಎಂಬತ್ತು ಎಂಬತ್ತು ಕೆ ಜಿ, ಅರವತ್ತು ಕೆ ಜಿ, ಐವತ್ತು ಕೆ ಜಿ ಆ ಥರ ಒಂದೊಂದು ಮರಿ ಆಗೋದು ನಮ್ಮ ಹತ್ರ.
ಓಕೆ, ಯಾವ್ದು ಬ್ರೀಡ್? ಅಮೀನ್ಗಡನಾ?
ಅಮೀನಗಡ ಯಾವ್ದು ಬೇಕು ನೀ, ಅಮೀನಗಡ, ಬನ್ನೂರು, ಕ್ರಾಸ್, ಪ್ಯೂರ್ ಎಲ್ಲ.
ಹಾಂ, ಮತ್ತೆ ಯಾವ ಥರ ಮರಿ ಬೇಕಾದ್ರೂ ಸಿಗುತ್ತೆ.
ಆಮೇಲೆ ಇದು ಗೊತ್ತಾ, ಚಿಕ್ಕ ಕಿವಿ, ಹಾ ಅದು ಚಿ ತಾಕೆ ಬರಲ್ಲ ಅದು ಪೂರ.
ಹಾಂ, ಓಕೆ, ಇವ್ರ ಹತ್ರ ಒಂದು ಒಂಥರ ತಳಿ ಅಲ್ವಾ, ನಿಮಗೆ ಯಾವುದೇ ರೀತಿ ತಳಿ ಬೇಕಾದ್ರೂ ಇವ್ರ ಹತ್ರ ಸಿಗುತ್ತೆ. ಇವರು ಫಾರ್ಮಲ್ಲಿ ಒಂದು ಐನೂರಿಂದ ಆರುನೂರು ಬಕ್ರೀದ್ ಬ್ಯಾಚ್ ಥರ ಇವರು ಮೇಯ್ಸೋದು. ಓಕೆ, ಇದು ನಿಮ್ಮ ಫಾರ್ಮಲ್ಲಿ ಇರೋದಲ್ವಾ? ಓಕೆ, ನೋಡ್ಬೋದು, ಆ ರೀತಿ ಎಲ್ಲ ಕ್ವಾಲಿಟಿ ಎಲ್ಲ ಸಿಗುತ್ತೆ. ಅಣ್ಣ, ನಿಮ್ಮ ನಂಬರ್ ಕೊಡಿ ಅಣ್ಣ.
Eight seven nine two five double eight nine one eight
Eight seven nine two eight seven nine two five double eight nine one eight.
five double eight nine one eight.
Okay, ಇವ್ರ ನಂಬರ್ Syed Pasha.
Syed Pasha,
Okay, ಇವ್ರ ಹೆಸರು ಬಂದು ಸೈಯದ್ ಪಾಷಾ ಅಂತ. ನಾನು ಇವ್ರ ನಂಬರ್ ಡಿಸ್ಪ್ಲೇಲಿ ಹಾಕಿರ್ತೀನಿ. ನಿಮ್ಗೆ ಯಾವುದೇ ರೀತಿ ಹಬ್ಬಕ್ಕಾಗಲಿ ಯಾವುದಕ್ಕೆ ಆಗಲಿ ನಿಮಗೆ ಟಗರು ಬೇಕಾದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ. ಚಿಂತಾಮಣಿ ಇಲ್ಲ ನಿಮ್ಮ ಫಾರ್ಮ್ ಇರೋದಣ್ಣ?
Chintamani.
Okay, ಇವ್ರ ಫಾರ್ಮ್ ಬಂದು ಚಿಂತಾಮಣಿಯಲ್ಲಿದೆ. ಆದರೆ ನಾನು ಒಂದ್ಸಲ ಇವ್ರ ಫಾರ್ಮ್ಗೆ ವಿಸಿಟ್ ಮಾಡಿ ಒಂದು ವಿಡಿಯೋ ಫುಲ್ ವಿಡಿಯೋ ಮಾಡಿಬಿಟ್ಟು ಚಾನಲ್ ಹಾಕ್ತೀನಿ ನೋಡಿ. ನಿಮ್ಗೆ ಯಾವುದೇ ರೀತಿ ಕುರಿ ಬೇಕಾದರೂ ಒಂದ್ಸಲ ಇವ್ರು ಕಾಲ್ ಮಾಡಿ ನಿಮ್ಗೆ ನಿಮ್ಮ ಡಿಮ್ಯಾಂಡ್ ಏನಿದೆ ಅಂತೇಳಿ ಅವ್ರು ನಿಮ್ಗೆ ಕೊಡ್ತಾರೆ. ಒಳ್ಳೆ ರೇಟಲ್ಲಿ ಮಾತಾಡ್ಬಿಟ್ಟು ಕೊಡ್ತಾರೆ. ಲೈವ್ ಏನೋ ನೀವು ಸೇಲ್ ಮಾಡ್ದೇನೋ ಕೆ ಜಿ ಲೆಕ್ಕನ ಇಲ್ಲಾಂದರೆ ಪೀಸ್ ಲೆಕ್ಕ, ಉಂಡೆ ಲೆಕ್ಕನ?
ಇಲ್ಲ ನಾವು ಬೇಕಂದ್ರೆ ಲೈವ್ ಹಂಗೆ ಕೊಟ್ಬಿಡ್ತೀರಿ.
ಓಕೆ.
ಹಾ, ಇಲ್ಲಾಂದ್ರೆ ಹಿಂಗನ್ನು ಕೊಡ್ತೀರಿ, ಹೆಂಗಾದ್ರೂ ರೆಡಿ.
ಕೆ ಜಿ ಯಾವ ರೀತಿ ಕೊಡ್ತೀರಣ್ಣ ನೀವು ಲೈವ್ ವೇಟು?
ನಾವು ಹಬ್ಬಕ್ಕೆ ಕೊಡೋದು ಐನೂರೈವತ್ತು.
ಓಕೆ, ಬಕ್ರೀದ್ ಟೈಮಲ್ಲಿ.
ಹಾ, ಐನೂರೈವತ್ತು ಆರ್ನೂರು ರೂಪಾಯಿ, ಅದಕ್ಕಿಂತ ಕಡಿಮೆ ಕೊಡಲ್ಲ.
ಓಕೆ, ನಾರ್ಮಲ್ ಟೈಮಲ್ಲಿ?
ನಾರ್ಮಲ್ ಟೈಮಲ್ಲಿ ಒಂದು ಮುನ್ನೂರೈವತ್ತು ನಾನ್ನೂರು ರೂಪಾಯಿ.
Okay, normal time. Okay, live weight ಅದೇ ಹೇಳ್ತಾ ಇದ್ದೀನಿ. ಅವರು ಹೇಳ್ತಾರೆ ಲೈವ್ ವೇಟು ನಾರ್ಮಲ್ ಟೈಮ್ ಮುನ್ನೂರೈವತ್ತಿಂದ ನಾನ್ನೂರು. ಬಟ್ ಅದು ಬಕ್ರೀದ್ ಟೈಮಲ್ಲಿ ನೀವೇ ನೋಡಿರ್ಬೋದು, ರೇಟ್ ತುಂಬ ಜಾಸ್ತಿ ಇರುತ್ತೆ. ಐನೂರೈವತ್ತು ಡಿಮ್ಯಾಂಡ್ಸ್. ಅದು ಮರಿ ಶೋಕಿ ಮೇಲೆ ಡಿಪೆಂಡ್ ಆಗುತ್ತೆ, ಅದು ಯಾವ ರೀತಿ ಬಂದಿರ್ಬೋದು ಅದ್ರ ಮೇಲೆ ಮರಿ ರೇಟು ಬಕ್ರಿ ಟೈಮಲ್ಲಿ ಐನೂರೈವತ್ತು ಆರುನೂರೈವತ್ತು ಬೇಕಾದರೂ ಆಗೋ ಚಾನ್ಸಸ್ ಇರುತ್ತೆ. ಬಟ್ ನಾರ್ಮಲ್ ಟೈಮಲ್ಲಿ ತ್ರೀ ಫಿಫ್ಟಿಯಿಂದ ಒಂದು ಫೋರ್ ಫಿಫ್ಟಿವರೆಗೂ ಇರುತ್ತೆ. ಬಂದು ಮಾತಾಡಿ ಇವ್ರ ಹತ್ರ ತೊಗೋಬೋದು. ಏನೋ ಇದು ಡಿಸ್ಪ್ಲೇ ನಂಬರ್ ಹಾಕಿದ್ರೆ ಬೇಕಾ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಓಕೆ, ಸರಿ, thanks ಅಣ್ಣ.
ನಿಮ್ ದೇವದಾರ್ ಮರಿಕದ ನೂರು ರೂಪಾಯಿಗೆ ಅವನು ರೂಪಾಯಿ
ನೋಡ್ಬೋದು, ಒಳ್ಳೆ ಕ್ವಾಲಿಟಿ ಎರಡು ಮರಿಗಳಿದ್ದಾವೆ, ಮೇಕೆನು ಮತ್ತು ಮರಿಗಳು. ಕೆಲವೊಂದು ಬನ್ನಿ ಅಣ್ಣ. ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಇದು? ಏನು ರೇಟ್ ಹೇಳ್ತಾ ಇದ್ದೀರಾ? ಮೂವತ್ತು ಸಾವಿರ ರೂಪಾಯಿ.
ಎರಡು ಹೊತ್ತು ಮರಿಗಳು.
ಎರಡು ಓತ್ ಮರಿಗಳೇನಾ? ಓಕೆ, ಎರಡು ಓತ್ ಮರಿಗಳೇ. ಎಷ್ಟು ದಿನ ಆಗೈತೆ ಅಣ್ಣ ಮರಿ ಹಾಕಿ?
ಒಂದು ವಾರ ಹತ್ತು ಹತ್ತು ದಿವಸ ಆಗೈತೆ.
ಒಂದು ಹತ್ತು ದಿವಸ ಆಗೈತಾ? ಓಕೆ, ಹತ್ತು ದಿವಸ ಮರಿಗಳೇ, ಎರಡು ಓತ ಮರಿಗಳೇ. ಮೂವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಜಾತಿ ಯಾವ ಜಾತಿಗೆ ಬರುತ್ತಣ್ಣ ಇದು?
ಕಾಶ್ಮೀರ
ಹಾಂ, ಕಾಶ್ಮೀರ.
ಕಾಶ್ಮೀರ.
ಓಕೆ, ಮೂವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಮರಿಗಳು ನೋಡ್ಬೋದು, ಕ್ವಾಲಿಟಿ ಒಳ್ಳೆ ಕ್ವಾಲಿಟಿಯಲ್ಲಿದ್ದಾವೆ. ಎರಡು ಓತ ಮರಿಗಳೇ, ಒಳ್ಳೆ ಕ್ವಾಲಿಟಿ ಮರಿಗಳಿದ್ದಾವೆ. ಮೂವತ್ತು ಸಾವಿರ ರೂಪಾಯಿ ಎರಡು ಓತ ಮರಿಗಳು ಮತ್ತು ಮೇಕೆ. ಸರಿ, ಮೂವತ್ತು ಸಾವಿರ ರೂಪಾಯಿ ಬಂದು ಇಲ್ಲಿ ಮಾತಾಡಿ ತೊಗೋಬೋದು. ಮೂವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ, ನೋಡ್ಬೋದು.
ಮೂವತ್ತು ಸಾವಿರ ಹೇಳ್ತದೆ.
ಸಂತೆಯಲ್ಲಿ ನೋಡ್ಬೋದು ಯಾವ ರೀತಿ ಕಲೆಕ್ಷನ್ ಸೇರಿದಾವೆ ಅಂತ. ತುಂಬ ದೊಡ್ಡ ಸಂಖ್ಯೆಯಲ್ಲಿ ಸೇರುತ್ತೆ, ಬಿಗ್ ಸೈಜು, ದೊಡ್ಡ ಸಂತೆ ಇದು.
ಇದು ನಿಮ್ಮದು J K goat farm.
ಒಂದು ಫ್ಯಾನ್ಸಿ ಮರಿ ಇದೆ, ಕೇಳೋಣ ಬನ್ನಿ ಪರಿಸ್ಥಿತಿ. ಫ್ಯಾನ್ಸಿ ಮರಿ ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಇದು? ಹದಿನೈದು ಸಾವಿರ ರೂಪಾಯಿ. ಓಕೆ, ಅಲ್ಲಾಕಿದೆಯಾ? ಇನ್ನೂ ಇಲ್ಲ. ನೋಡಿ, ಫ್ಯಾನ್ಸಿ ಮರಿ ಇದೆ. ಎಲ್ಲ ಫ್ಯಾನ್ಸಿ ಮರಿ ಸಾಕೋಕೆ ಇಂಟ್ರೆಸ್ಟ್ ಇರೋ ಬಂದು ನೋಡ್ಬೋದು. ಹದಿನೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ, ಇನ್ನೂ ಅಲ್ಲಿ ಹಾಕಿಲ್ಲ ಮರಿ ಇದು. ನೋಡ್ಬೋದು ಹಿಂಗೆ ಕ್ವಾಲಿಟಿ ಯಾವ ರೀತಿ ಇದೆ ಅಂದ್ಬಿಟ್ಟು. ಎಲ್ಲ ಫ್ಯಾನ್ಸಿ ಇಂಟ್ರೆಸ್ಟ್ ಇರೋರು ಬಂದು ಇಲ್ಲಿ ನೋಡ್ಬಿಟ್ಟು ತೊಗೋಬೋದು. ಹದಿನೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಸರಿ, thanks ಅಣ್ಣ.
ಇಲ್ಲೆಲ್ಲ ಮೇಯ್ಸೋ ಮರಿಗಳಿದಾವೆ, ಕೇಳೋಣ ಬನ್ನಿ ಫ್ರೆಂಡ್ಸ್. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಏನು ರೇಟ್ ಹೇಳ್ತಾ ಇದ್ದೀರಾ?
ಹನ್ನೆರಡುವರೆ.
ಹನ್ನೆರಡೂವರೆ. ಎಷ್ಟು ತಿಂಗಳು ಮರಿಗಳಣ್ಣ ಇವು?
ಒಂದು ಮೂರು ತಿಂಗಳು.
ಒಂದು ಮೂರು ತಿಂಗಳು ಮರಿಗಳು ನೋಡ್ಬೋದು. ಎಲ್ಲ ಮೂರು ತಿಂಗಳು ಮರಿಗಳು, ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಯಾವ್ದಣ್ಣ ಬ್ರೀಡ್ ಇದು?
ಅಮೀನಗಡ ಎಳಗಮರಿ.
ಅಮೀನ್ಗಡೆ ಎಳಗನ ಇವು? ಓಕೆ, ಅಮೀನ್ಗಡೆ ಎಳಗ ಮರಿಗಳಿವು. ಎಲ್ಲ ಒಂದು ಮೂರು ತಿಂಗಳು ಮರಿಗಳು, ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಅಣ್ಣ ಕೊಡೋದು ರೇಟು ಫೈನಲ್ಲು?
ಒಂದು ಹತ್ತುವರೆ ಹನ್ನೊಂದು ಸಾವಿರ.
ಹತ್ತುವರೆ ಹನ್ನೊಂದು ಸಾವಿರ ಆದರೆ ಓಕೆ ಕೊಡ್ತೀರಾ. ಸರ್ ನಿಮ್ಮ ಹತ್ರ ಯಾವಾಗ ಮರಿ ಸಿಗುತ್ತಾ ಅಣ್ಣ ಅಮೀನ್ಗಡೆ? ಎಲ್ಲ ಮರಿಗಳು ಸಿಗುತ್ತೆ. ಓಕೆ, ಇವ್ರ ಹತ್ರ ಅಮೀನಗಡ ಅಂದರೆ ನಿಮ್ಗೆ ಯಾವುದೇ ಬ್ರೀಡ್ ಬೇಕಾದ್ರೂ ಇವ್ರ ಹತ್ರ ಸಿಗುತ್ತೆ ಮೇಯಿಸೋದಕ್ಕೆ. ಯಾರು ಫಾರ್ಮ್ ಇರೋರು ಫಾರ್ಮಲ್ಲಿ ಬಲ್ಕಲ್ಲಿ ಮೇಯಿಸ್ಬೇಕಂದ್ರೆ ಇವ್ರ ಹತ್ರ ಎಲ್ಲ ರೀತಿ ಮರಿಗಳು ಸಿಗುತ್ತೆ. ಇಲ್ಲಿ ನೋಡಿ, ನೋಡಿರ್ಬೋದು ಇಲ್ಲಿ ಅಮೀನಗಡ ಎಳಗ ಕ್ವಾಲಿಟಿ ನೋಡ್ಬೋದು ಯಾವ ರೀತಿ ಇದಾವೆ ಅಂತ ಹೇಳ್ಬಿಟ್ಟು. ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಇವ್ರ ಹತ್ರ ನಮ್ಮ ಯಾವಾಗ ಬೇಕಾದ್ರೂ ಮರಿ ಸಿಗುತ್ತೆ. ಹಾಂ, ನಂಬರ್ ಕೊಡ್ತೀರಾ ಅಣ್ಣ? ಫೋನ್ ನಂಬರ್ ಕೊಡ್ತೀರಾ?
ನಂಬರ್ ಹೊಡೆಯೋಣ, ನಮ್ಗೆ ಹೇಳೋದು ಬರಲ್ಲ,
ಸರಿ, ಆ ನಂಬರ್ ತೋರಿಸಿ, ನಾನೇ ಹೇಳ್ತೀನಿ.
ಗೊತ್ತಿಲ್ಲ.
ಓಕೆ, ಇವ್ರ ನಂಬರ್ ಡಿಸ್ಪ್ಲೇಲಿ ಹಾಕಿರ್ತೀನಿ. ನಿಮ್ಗೆ ಯಾರಿಗೆ ಅಲ್ಲಿ ಅಮೀನಗಡ ಮರಿಗಳು ಬೇಕಾದರೆ, ಅಮೀನ್ಗಡಲ್ಲಿ ಯಾವುದೇ ಬ್ರೀಡ್ ಮರಿಗಳು ಬೇಕಾದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಒಳ್ಳೆ ರೇಟ್ ಮಾಡ್ಕೊಡ್ತಾರೆ. ನೋಡಿ ಇಲ್ಲಿ ಎಲ್ಲ ಮೂರು ತಿಂಗಳು ಮರಿ ಅಂದರೆ ಯಾವ ಸೈಜ್ ಬೇಕೋ ಸಿಗುತ್ತಾನ? ಓಕೆ, ಯಾವ ಸೈಜ್ ಬೇಕೋ ಸಿಗುತ್ತೆ. ಇವ್ರ ನಂಬರ್ನ ಡಿಸ್ಪ್ಲೇಲಿ ಹಾಕಿರ್ತೀನಿ, ನೋಡ್ಬೋದು. ಇವ್ರ ನಂಬರ್ ಬಂದು nine five three five three double five nine six eight. ನಿಮ್ಮ ಹೆಸರಣ್ಣ?
ಈರ್ ಮಾಸಣ್ಣ, ಈರ್ ಮಾಸಣ್ಣ.
ಈರ್ಮಾ ಸಣ್ಣ ಅಂತ ಇವ್ರ ಹೆಸರು. ಇವ್ರ ನಂಬರ್ ಕೂಡ ಡಿಸ್ಪ್ಲೇಲಿ ಹಾಕಿರ್ತೀನಿ, ಏನು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇವ್ರಿಗೆ ಯಾವುದೇ ರೀತಿ ಮರಿ ಬೇಕಾದರೂ ಇವ್ರ ಹತ್ರ ಸಿಗುತ್ತೆ. ಮೇಯಿಸೋದಕ್ಕೆ ಆಗಲಿ, ಯಾವುದೋ ಇಲ್ಲಾಂದರೆ ಯಾವ್ದಾರು ಹಬ್ಬಗಳಿಗೆ ಆಗಲಿ ಇವ್ರ ಹತ್ರ ಮರಿಗಳು ಬೇಕಾದ್ರೆ ಸಿಗುತ್ತೆ. ಬಂದು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದೇ ಡಿಪೆಂಡ್ಸ್ ನಿಮ್ಗೆ ಯಾವ ರೀತಿ ಡಿಮ್ಯಾಂಡ್ ಇರುತ್ತೆ ಆ ರೀತಿ ಇವ್ರು ಅರೇಂಜ್ ಮಾಡಿಕೊಡ್ತಾರೆ. ಓಕೆ, ಇವ್ರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸರಿ, thanks ಅಣ್ಣ. ಇಲ್ಲೊಂದು ಬ್ಯಾಚ್ ಮರಿಗಳಿದಾವೆ, ಕೇಳೋಣ ಬನ್ನಿ ಫ್ರೆಂಡ್ಸ್. ಎಲ್ಲ ಮೇಯ್ಸೋ ಮರಿಗಳು, ಯಾರನ್ನ ಸಡ್ಡಿಗಳಿಗೆ ಆಗಲಿ ಮೇಯ್ಸೋದಕ್ಕೆ ಮರಿ ಬೇಕಾದರೆ ನೋಡಿ ಯಾವ ಸೈಜಲ್ಲಿ ಇದಾವೆ ಅಂದ್ಬಿಟ್ಟು. ಒಳ್ಳೆ ಕ್ವಾಲಿಟಿಯಲ್ಲಿ ಇದಾವೆ ಮೇಯ್ಸೋ ಮರಿಗಳು. ಎಷ್ಟು ಮರಿಗಳಿದಾವಣ್ಣ? ಅವ್ರದಾ? ಇವೆಲ್ಲ ಅವ್ರದ್ದೇ ಇವು ಮರಿಗಳು. ನೋಡ್ಬೋದು, ಎಲ್ಲ ಅಮೀನಗಡ ಮರಿಗಳು. ಅಣ್ಣ ಎಷ್ಟು ಮರಿ ತಂದಿದ್ದೀರಣ್ಣ? ಇಪ್ಪತ್ನಾಲ್ಕ. ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಏಳುವರೆ ಸಾವಿರ ಒಂದು ಮರಿನಾ? ಇಲ್ಲ ಅಮೀನ್ಗಡ ಅಲ್ಲ ನೀವು? ಓಕೆ, ನೋಡ್ಬೋದು. ಎಷ್ಟು ತಿಂಗಳು ಮರಿಗಳ ನೀವು?
ಮೂರು ತಿಂಗಳು, ಮೂರುವರೆ ತಿಂಗಳು.
ಮೂರು ತಿಂಗಳು ಮರಿಗಳಾ? ಮೂರರಿಂದ ಮೂರುವರೆ ತಿಂಗಳು ಮರಿಗಳು, ಏಳುವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಇವತ್ತು ಪ್ರೆಸೆಂಟ್ ಬಂದು ಒಂದು ಇಪ್ಪತ್ನಾಲ್ಕು ಮರಿ ತೊಗೊಬಂದಿದ್ದಾರೆ. ನೋಡ್ಬೋದು ಎಲ್ಲ ಸೈಜ್ ಏನು ಸೈಜಲ್ಲಿ ಇದಾವೆ ಅಂತ. ಯಾರಾದರೂ ಸಡ್ಡಿಗೆ ಮರಿ ಬೇಕಾದರೆ ಇವ್ರ ಹತ್ರ ಬಂದು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಹಾಂ, ನಂಬರ್ ಕೊಡ್ತೀರಣ್ಣ?
ಓಕೆ, ಅವ್ರ ಹತ್ರ ನಂಬರ್ ಅಂದರೆ ಫೋನ್ ಇಲ್ಲ ಅಂತ ಅವ್ರ ಹತ್ರ ನೋಡ್ಬೋದು. ಯಾರು ಬೇಕಾ ಈ ಸಂತೆಗೆ ಬಂದು ರೋಜಾರಲ್ಲಿ ಸಂತೆಗೆ ವಿಸಿಟ್ ಮಾಡಿ. ಯಾವುದೇ ಸಡ್ಡುಗಳಿಗೆ ಮೇಯಿಸೋದಕ್ಕೆ ಮರಿಗಳು ಬೇಕಾದರೆ ಅಮೀನಗಡ ನಿಮ್ಗೆ ಯಾವುದೇ ಬ್ರೀಡ್ ಮರಿಗಳು ಬೇಕು, ಯಾವುದೇ ಬ್ರೀಡ್ ಆಗಲಿ ಈ ಸಂತೆಯಲ್ಲಿ ಮರಿಗಳು ಸಿಗುತ್ತೆ. ಯಾರೋ ಇಂಟ್ರೆಸ್ಟ್ ನಾನು ಸಡ್ಡುಗಳಲ್ಲಿ ಮೇಯಿಸ್ತೀನಿ ಅನ್ನೋರಿಗೆ ಒಳ್ಳೆ ಕಲೆಕ್ಷನ್ ಸಿಗುತ್ತೆ ಇಲ್ಲಿ. ನೋಡ್ಬೋದು, ಒಳ್ಳೆ ಸೈಜಲ್ಲಿ ಇದ್ದಾವೆ ನೋಡಿ, ಒಳ್ಳೆ ಕ್ವಾಲಿಟಿ ಮರಿಗಳಿದ್ದಾವೆ. ಮೇಯಿಸಿದ್ರೆ ಒಳ್ಳೆ ಸೈಜಲ್ಲಿ ಬರುತ್ತೆ, ಒಳ್ಳೆ ಇದಾಕ್ಬಿಟ್ಟು ನೋಡ್ಬೋದು, ಒಳ್ಳೆ ಕ್ವಾಲಿಟಿಯಲ್ಲಿ ಇದ್ದಾವೆ ಮರಿಗಳು. ಯಾರು ಮೇಯಿಸೋ ಮರಿಗಳು ಇಂಟ್ರೆಸ್ಟ್ ಇದ್ದರೆ ಈ ಸಂತೆಗೆ ಬಂದು ವಿಸಿಟ್ ಮಾಡ್ಬೋದು. ನೋಡ್ಬೋದು ಕ್ವಾಲಿಟಿ ಏನಿದೆ ಮರಿ ಅಂತ. ಒಂದು ಎರಡು ತಿಂಗಳು ಮರಿ, ಅಮೀನಗಡ ಮರಿ ನೋಡ್ಬೋದು. ಶೋಕಿ ಮರಿ, ಯಾರ ಮೇಯ್ಸೋರ್ಗೆ ಒಳ್ಳೆ ಶೋಕಿ ಮರಿ ಇದು. ನೋಡ್ಬೋದು, ಮಸ್ತ್ ಇದೆ ಶೋಕಿ, ಸಖತ್ತಾಗಿದೆ. ಯಾರ ಮೇಯ್ಸೋ ಬೇಕಾದ್ರೆ ಒಳ್ಳೆ ಮರಿ ಇದು, ನೋಡಿ ತಗೋಬೋದು. ನೋಡ್ಬೋದು ಶೋಕಿ. ಸೊರೇಕ ಅಮೀನಗಡ ಮರಿಗಳು ಯಾರಿಗಾದ್ರೂ ಮೇಯ್ಸೋದಕ್ಕೆ ಒಳ್ಳೆ ಮರಿಗಳು ಸಿಗುತ್ತೆ ಇವ್ರ ಹತ್ರ. ಒಳ್ಳೆ ಕ್ವಾಲಿಟಿಯಲ್ಲಿದ್ದಾವೆ. ಮೇಯ್ಸ್ರೆ ಅಂತೂ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಒಳ್ಳೆ ಬಿಗ್ ಸೈಜಲ್ಲಿ ಬರುತ್ತೆ ಮರಿಗಳು. ನೋಡ್ಬೋದು. ಎಷ್ಟು ತಿಂಗಳು ಮರಿಗಳಣ್ಣ ಇವು? ಒಂದು ನಾಲ್ಕು ತಿಂಗಳು ಮೂರು ತಿಂಗಳು ಮರಿಗಳು. ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಎಂಟೂವರೆಯಿಂದ ಒಂಬತ್ತುವರೆ ಸಾವಿರ ರೂಪಾಯಿ. ನೋಡ್ಬೋದು, ಎಲ್ಲ ಮೂರು ನಾಲ್ಕು ತಿಂಗಳು ಮರಿಗಳು ಎಂಟೂವರೆಯಿಂದ ಒಂಬತ್ತುವರೆ ಸಾವಿರ ರೂಪಾಯಿ ಕಾಣಿದೆ. ನೋಡಿ ಕ್ವಾಲಿಟಿ ನೋಡ್ಬೋದು, ಏನು ಕ್ವಾಲಿಟಿ ಇದೆ ಅಂದ್ರೆ ಮರಿ ನೋಡು, ಏನು ಕ್ವಾಲಿಟಿಯಲ್ಲಿದೆ. ಎಲ್ಲ ಸಡ್ಡಲ್ಲಿ ಮೇಯಿಸೋರಿಗೆ ಒಳ್ಳೆ ಮರಿಗಳು ಒಂದೇ ಸೈಜಲ್ಲಿ ಸಿಗುತ್ತೆ. ಮತ್ತೆ
ಎಷ್ಟು? ಒಂಬತ್ತು ಸಾವಿರ ಆದ್ರೂ ಕೊಡಲ್ಲ. ಇಪ್ಪತ್ತು ಸಾವಿರ ಕೊಡ್ತಾರೆ. ಕೊಟ್ಬಿಡ್ತಾರೇನು? ಏ ನೋಡಿ ಇಟ್ಕೊಯಪ್ಪ. ಏ ಕೊಡಲ್ಲ, ಕೊಡವ. ಏಳುವರೆ ಕೇಳಿದ್ರೆ ಕೊಟ್ಟಿಲ್ಲ. ಏ ಅದೇ ಏಳುವರೆ ಬಿಡೋಗತ್ತ ಬಿಡತ್ತ ಹೋಗ್ಲಿ. ಏ ತಗೊಳ್ಳೋಣ. ಎಲ್ಲ ಏಳುವರೆ ಕಟ್ಟಿದ್ನಣ್ಣ.
ಇಲ್ಲಿ ನೋಡ್ಬೋದು ಅಮೀನಗಡ ಎಳಗ ಒಳ್ಳೆ ಬಿ ಅಂದರೆ ಒಳ್ಳೆ ಸೈಜಲ್ಲಿ ಅವೆಲ್ಲ ಬಂದು ನಿಮಗೆ ಆ ಕಡೆ ಯಾವಾಗ ತೋರಿಸಿದೆಲ್ಲ ಮೂರು ತಿಂಗಳು ಮರಿಗಳು ಆ ರೀತಿ. ಎಲ್ಲ ಬಂದು ಆಲ್ಮೋಸ್ಟ್ ಅಲ್ಲೂ ಒಂದು ಎಂಟು ತಿಂಗಳು ಮರಿಗಳು ಇದ್ದಂಗೆ ಇದ್ದಾವೆ. ಎಲ್ಲ ಒಂದು ಎಂಟು ತಿಂಗಳು ಮರಿಗಳು, ಎಂಟು ತಿಂಗಳು ಎಂಟು ತಿಂಗಳು ಮರಿಗಳು ಇನ್ನೂ ಅಲ್ಲ ಹಾಕಿಲ್ಲ. ಬಟ್ ಅದೇ ಸೈಜ್ ಒಳ್ಳೆ ಸೈಜಲ್ಲಿ ಇದಾವೆ ನೋಡ್ಬೋದು. ಎಲ್ಲ ಕ್ವಾಲಿಟಿ ನೋಡ್ಬೋದು ಯಾವ ರೀತಿ ಇದಾವೆ ಅಂದ್ಬಿಟ್ಟು.
ನಿಮ್ ಕಡೆಯಿಂದ ಬಂದ್ರೆ ಸ್ವಲ್ಪ ಕಮ್ಮಿನೇ ಕೊಡ್ತೀವಿ.
ಓಕೆ, ನೋಡಿ ಇವ್ರದೇ ಮರಿಗಳು. ಅಣ್ಣ, ನೀವು ಪ್ರತಿ ಸಂತೆಗೆ ಬರ್ತೀರಲ್ಲ ಇಲ್ಲಿ ರೋಜಾರಲ್ಲಿ ಸಂತೆಗೆ? ಇಲ್ಲ, ಓಕೆ.
ನಾವು ಅಕ್ಕಿರಾಂಪುರ, ನಮ್ಮ ಅಕ್ಕಿರಾಂಪುರ ಖಾಲಿ ಆಗುತ್ತೆ.
ಅಕ್ಕಿರಾಂಪುರ.
ಪ್ಯೂರ್ ಎಳಗಾಲ ಬರುತ್ತೆ. ಬೆಳಗ್ಗೆ ಏಳು ಏಳು ಗಂಟೆಗೆ ಅಲ್ಲಿ ಐದು ಗಂಟೆಗೆ ಬರ್ಬೇಕು ಅಲ್ಲಿಗೆ.
ಓಕೆ, ಅಕ್ಕಿರಾಂಪುರಗೆ ನೀವು ಅದೇ ಶನಿವಾರ ಅಕ್ಕಿರಾಂಪುರನಾ?
ಶನಿವಾರ ಶನಿವಾರ ಅಲ್ಲಿ
ಆ ಸಂತೆಯಲ್ಲಿ ನೀವು ಪ್ರತಿ ವಾರ ಬರ್ತೀರಾ ಹಂಗಾದ್ರೆ? ಓಕೆ, ಇವ್ರು ಬಂದು ಅಕ್ಕಿರಾಂಪುರ ಸಂತೆ.
ಶ್ರೀರಾಮ್ಪುರ, ಕೊರಟ ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ.
ಹಾಂ, ತುಮಕೂರು ಜಿಲ್ಲೆ. ಓಕೆ, ಇವ್ರು ಅಕ್ಕಿರಾಂಪುರ ಸಂತೆಯಲ್ಲಿ ಸಿಗ್ತಾರೆ.
ಇಲ್ಲಿ ಹಿಂಗೆ ಹೋದ್ರೆ ಗೋರಿಬಿದ್ನೂರು ಬರುತ್ತಲ್ಲ, ಗೊತ್ತಲ್ಲ, ಚಿಕ್ಕಬಳ್ಳಾಪುರ, ಗೋರಿಬಿದ್ನೂರು, ಚಿಂತಾಮಣಿ.
ಗೊತ್ತು ಗೊತ್ತು ಗೊತ್ತು.
ಅದು ಗೋರಿಬಿದ್ನೂರು ಆದ್ಮೇಲೆ ಮೂವತ್ತು ಕಿಲೋಮೀಟ್ರ್.
ಮೂವತ್ತು ಕಿಲೋಮೀಟ್ರು.
ಗೋರಿಬಿದ್ನೂರಿಂದ ಸ್ಟ್ರೈಟು ಮೂವತ್ತು ಕಿಲೋಮೀಟ್ರು.
ಓಕೆ, ಇವ್ರ ಹತ್ರ ಎಲ್ಗ ನಿಮಗೆ ಯಾವ ರೀತಿ ಮರಿ ಬೇಕಾದ್ರೂ ಸಿಗುತ್ತೆ. ಇವರು ಅಂದರೆ ಅಕ್ಕಿರಾಂಪುರ ಸಂತೆ ಇರ್ತಾರೆ. ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಈ ಸಂತೆಗೆ ಯಾವಾಗ ಬರ್ತೀರ ಅಂದ್ಬಿಟ್ಟು ಮೊದಲೇ ಕಾಲ್ ಮಾಡಿ ತಿಳ್ಕೊಂಡು ಬೇಕಾ ಆಮೇಲೆ ಬಂದು ಈ ಸಂತೆಯಲ್ಲಿ ಕಲೆಕ್ಟ್ ಮಾಡ್ಕೋಬೋದು. ಇಲ್ಲ ನಿಮ್ಗೆ ಡೈಲಿ ಬೇಕಾದರೆ ನೀವು ಯಾವ ಥರ ರಿಕ್ವೈರ್ಮೆಂಟ್ ಇವಾಗೆ ಬೇಕಂದ್ರೆ ಬೇಕಾ ಆ ಸಂತೆಗೆ ವಿಸಿಟ್ ಮಾಡ್ಬೋದು. ಏನು ರೇಟ್ ಹೇಳ್ತಾ ಇದ್ದೀರಾ ನೀವು?
ಇವು ಹದಿಮೂರುವರೆ ಹೇಳ್ತೇವೆ
ಹದಿಮೂರುವರೆ ಸಾವಿರ ರೂಪಾಯಿ. ಕೊಡೋದು ಲಾಸ್ಟ್ ಫೈನಲ್ಲು
ಸರ್. ಹನ್ನೆರಡು ಇದೆ ಒಳ್ಳೆ.
ಹನ್ನೆರಡು. ಓಕೆ, ಬಂದು ನೋಡಿ, ಒಳ್ಳೆ ಸೈಜಲ್ಲಿ ಇದ್ದಾವೆ ಮರಿಗಳು ನೋಡ್ಬೋದು. ಒಳ್ಳೆ ಸೈಜು, ಒಳ್ಳೆ ಕ್ವಾಲಿಟಿಯಲ್ಲಿ ಇದ್ದಾವೆ. ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ನೋಡ್ಬೋದು, ಒಳ್ಳೆ ಕ್ವಾಲಿಟಿ ಮರಿಗಳು. ಯಾರಿಗಾನ ಬೇಕಾದರೆ ಒಂದ್ಸಲ ವಿಸಿಟ್ ಮಾಡಿ ಈ ಸಂತೆಗೆ. ಮತ್ತು ಅವ್ರ ನಂಬರ್ ನಾನು ಡಿಸ್ಪ್ಲೇಲಿ ಹಾಕಿರ್ತೇನೆ, ಅವ್ನು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅಂದರೆ ಇವರು ಎವ್ರಿ ಸಂತೆ ವಿಸಿಟ್ ಮಾಡಲ್ಲ ಈ ಸಂತೆಗೆ. ಇವರು ಅಕ್ಕಿರಾಂಪುರ ಸಂತೆದಲ್ಲಿ ಯಾವಾಗ ಇರ್ತಾರೆ. ಬೇಕಾದರೆ ನೋಡಿ ಈ ಸಂತೆಗೆ ವಿಸಿಟ್ ಮಾಡಿ. ಅಣ್ಣ, ನಂಬರ್ ಕೊಡ್ತೀರಾ ಅಣ್ಣ? Number, phone number?
ಹಾಂ, ಕೊಡ್ತೀವಣ್ಣ.
ಹಾಂ, ನಂಬರ್ ಹೇಳೇನಾ?
Seven eight two nine eight one double seven one seven.
Seven eight two nine eight one double seven one seven. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ನಟರಾಜು.
ನಟರಾಜು. ಇವ್ರ ಹೆಸರು ಬಂದು ನಟರಾಜು. ನಂಬರ್ ಡಿಸ್ಪ್ಲೇಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅಣ್ಣ, ನಮ್ಗೆ ಚಾನಲ್ ಕಡೆಯಿಂದ ಬಂದೇ ಒಳ್ಳೆ ಪ್ರೈಸ್ ಮಾಡ್ಕೊಡ್ತೀರಲ್ಲ? ಓಕೆ, ನೀವು ನಮ್ಮ ಚಾನಲ್ ಹೆಸರು ಹೇಳ್ಕೊಂಡು ಬನ್ನಿ, ಇವರು ಇನ್ನೂ ಒಳ್ಳೆ ಪ್ರೈಸ್ ಮಾಡಿಕೊಡ್ತಾರೆ. ನೋಡ್ಬೋದು. ಸರಿ, thanks.
ತಮಿಳ್ ತಮಿಳ್ನಾಡಿಗೆ ಮೊನ್ನೆ ಎಂಬತ್ತು ಮರಿ ಕೊಟ್ಟು.
ತಮಿಳ್ನಾಡಿಗೆ ನೀವೇ ಟ್ರಾನ್ಸ್ಪೋರ್ಟ್ ಕಳಿಸಿದ್ರಾ?
ಹತ್ತಿ ಬೆಲೆ ಇಲ್ಲ ಇಲ್ಲ, ಅವರೇ ಬಂದು ಹಾಕೊಂಡು.
ಅವರೇ ಬಂದು ತೊಗೊಂಡೋಗಿದ್ದು.
ಹತ್ತಿ ಬೆಲೆಗೆ ಒಂದು ನಾಲ್ಕೈದು ಬ್ಯಾಚ್ ಕೊಟ್ಟಿದ್ದೀನಿ.
ಓಕೆ, ಅಲ್ಲೇ ನಮ್ಮ ಅಲ್ಲೇ ಪಕ್ಕದಲ್ಲಿ, ನಮ್ಮ ಪಕ್ಕದಲ್ಲೇ, ನಮ್ಮದು ಚಿಕ್ಕ ತಿರುಪ್ತಿನೇ.
ಚಿಕ್ಕ ತಿಪ್ಪಿನ ಚಿಕ್ಕ ತಿಪ್ಪಿಗೆ ಮರಿ ತಗೊಂಬಂತವ್ರೆ, ನಾನು ಹೋಗ್ತಾ ಇಲ್ಲ.
ಹಾಂ, ನಮ್ಮ ಚಿಕ್ಕ ತಿರುಪತಿ. ಹಾಂ, ಓಕೆ,
ಅಯ್ಯೋ, ಶನಿವಾರ ನಮ್ಗೆ ನಮ್ಗೆ ಅಕ್ಕಿರಾಂಪುರ ಕಲೆ ಆಗ್ತೈತಿ
ಅಲ್ಲೇ ಸಹ ಗೈಡಾಗೋಗುತ್ತೆ.
ನಮಗೆ.
ಓಕೆ,
ಅದು ರಾಮನಗರ, ಮಂಡ್ಯ, ಮೈಸೂರು ಕಡೆ ಎಲ್ಲ ಬರ್ತಾರಲ್ಲ ಅಣ್ಣ.
ನೀವು ಯಾವ ಕಡೆಯಿಂದ ನಾಲ್ಕ ಬರೋದು ಮರಿ?
ನಾವು ಅಲ್ಲಿ ಅಲ್ಲಿಂದ ನಮಗೆ ಇದು ಇದು ಕಳಿಸ್ತಾರೆ ಮರಿ.
ಮರಿ.
ದಳ್ಳಾಳಿ, ಅಲ್ಲಿ ದಳ್ಳಾಳಿಗಳಿದ್ದಾರೆ ನಮಗೆ.
ಓಕೆ
ಆ ಕಡೆಯಿಂದ ನಾವು ಇಲ್ಲಿ ಅಮೌಂಟ್ಗೆ ಹಾಕ್ತೀವಿ, ಆ ಕಡೆಯಿಂದ ಮರಿ ಕಳಿಸ್ತಾರೆ ನಮಗೆ.
ಓಕೆ, ನೀವು ಆಮೇಲೆ ಫಸ್ಟ್ ಹಾಂ ಗೊತ್ತು ಗೊತ್ತು, ತುಮಕೂರಲ್ಲಿ ನೀವು ಅಲ್ಲಿ ಆಮೇಲೆ ಫಸ್ಟ್ ಅಕ್ಕಿರಾಂಪುರ ಸಂತೆ ನೋಡಿಕೊಂಡು ಆಮೇಲೆ ಮಿಕ್ಕಿದ್ದು ಈ ಕಡೆ ಬರೋದು.
ಆ ದೊಡ್ಡ ಲಾರಿ ಬರುತ್ತಲ್ಲ ಬೆಂಗಳೂರು ಲಾರಿ, ತುಮಕೂರಲ್ಲಿ ಇಳಿಸ್ಕೊಂತೀವಿ ನೈಟು.
ಓಕೆ, ಇವ್ರು ನೋಡಿ ಫಸ್ಟ್ ಅಕ್ಕಿರಾಂಪುರ ಸಂತೆಗೆ ತೊಗೊಂಡೋಗ್ತಾರೆ. ಅಲ್ಲಿ ಎಲ್ಲ ಸೇಲಾಗಿ ಏನೋ ಮಿಕ್ಕಿದ್ರೆ ಮಾತ್ರ ನೆಕ್ಸ್ಟ್ ಬೇರೆ ಸಂತೆಗೆ ಹೋಗ್ತಾರೆ. ಆಗಲಿ ಇಲ್ಲ ಆಲ್ಮೋಸ್ಟ್ ಎಲ್ಲ ಅಲ್ಲೇ ಸೇಲಾಗಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ಅದು ಇನ್ನೊಂದು ಏನಂದ್ರೆ ಇವ್ರಿಗೆ ಆರ್ಡರ್ಸ್ ಇರುತ್ತೆ. ನಮ್ಗೆ ಇಷ್ಟು ಬರೀ ಬೇಕಂದ್ರೆ ಮೊದಲೇ ಆರ್ಡರ್ ಇರುತ್ತೆ, ಆರ್ಡರ್ ಕೊಟ್ಟು ಮಿಕ್ಕಿದ ಸಂತೆಗೆ ತೊಗೊಂಬರೋದು. ನೋಡಿ, ಮೊದ್ಲು ನಿಮಗೂ ಯಾರು ಬೇಕಾದ್ರೆ ಮೊದಲೇ ಒಂದ್ಸಲಿ ಕಾಲ್ ಮಾಡಿ ಆರ್ಡರ್ ಹಾಕ್ಕೊಳ್ಳಿ. ನಿಮ್ಗೆ ಎಲ್ಲಿಗೆ ಬೇಕಂತ ಬಂದು ಮರಿ ತೊಗೊಂಡೋಗಿ ಅವ್ರ ಹತ್ರ ಒಳ್ಳೆ ಪ್ರೈಸ್ ಮಾಡ್ಕೊಡ್ತಾರೆ. ಮತ್ತೆ ಒಳ್ಳೆ ಕ್ವಾಲಿಟಿಯಲ್ಲಿ ಸಿಗುತ್ತೆ ಮರಿಗಳು ಇವ್ರ ಹತ್ರ. ಅಮೀನಗಡ ಪ್ಯೂರ್ ಅಮೀನಗಡ ಮರಿಗಳು ಸಿಗುತ್ತೆ ಸಡ್ಡುಗಳಿಗೆ ಇವ್ರ ಹತ್ರ. ನೋಡ್ಬೋದು, ಈ ಸಂತೆಯಲ್ಲಿ ಯಾರಾದರೂ ಸಡ್ಡಲ್ಲಿ ಮೇಯ್ಸೋರ್ಗೆ ಒಳ್ಳೆ ಕ್ವಾಲಿಟಿ ಮರಿಗಳು ಸಿಗುತ್ತೆ. ಅಮೀನಗಡ ಆಗಲಿ, ನಿಮ್ಮ ನಾಟಿ ಆಗಲಿ, ಯಾವುದೇ ರೀತಿ ಮರಿ ಬೇಕಾದರೂ ಈ ಸಂತೆಯಲ್ಲಿ ಸಿಗುತ್ತೆ. ಒಂದ್ಸಲ ಬಂದು ನೋಡ್ಬೋದು ಎಷ್ಟು ಕಲೆಕ್ಷನ್ಸ್ ಇದಾವೆ ಅಂತ.
ನಿಮ್ಗೆ ಕಣ್ಣಿಗೆ ಬೇಕಾಗಿರೋ ಮರಿ ಬಂದು ನೀವೇ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡೋಗ್ಬೋದು. ನಿಮ್ಗೆ ಒಂದೇ ಬ್ಯಾಚು ನೂರು ಮರಿ ಹಾಕ್ತೀನಿ ಅಂದರು ಒಂದೇ ಸೈಜಲ್ಲಿ ನೂರು ಮರಿ ಒಂದೇ ಪ್ಲೇಸಲ್ಲಿ ಸಿಗುತ್ತೆ, ಅಂಥ ಕಲೆಕ್ಷನ್ ಸಿಗುತ್ತೆ ಇಲ್ಲಿ. ಬೇರೆ ಸಂತೆಗಳಲ್ಲಿ ಆ ಥರ ಏನು ಗೊತ್ತಿಲ್ಲ, ಇಲ್ಲಿ ಮಾತ್ರ ಒಳ್ಳೆ ಸೈಜು ಒಳ್ಳೆ ಕಲೆಕ್ಷನ್ಸ್ ಸಿಗುತ್ತೆ. ಯಾರಿಗಾನ ಬೇಕಾದ್ರೆ ಬಂದು ಇಲ್ಲಿ ತೊಗೊಳ್ಬೋದು. ಸಡ್ಡಕ್ಕೆ ಮರಿ ಹಾಕ್ಬೇಕು ಅನ್ನೋರು ಆದಷ್ಟು ನೋಡಿ ಮೇವು ಹಿಡ್ದಿರೋ ಮರಿಗಳು ತೊಗೊಂಡೋಗಿ, ಹಾಲಲ್ವೆಲ್ಲ ತೊಗೊಂಡೋಗಿ ಹೋಗ್ಬೇಡ್ರಿ. ನೋಡ್ಬಿಟ್ಟು ಒಳ್ಳೆ ಕ್ವಾಲಿಟಿ ಇರೋವು, ಒಳ್ಳೆ ಸೈಜ್ ಇರೋ ಬಂದ್ಬಿಟ್ಟು ನೋಡ್ಕೊಂಡು ಈ ಸಂತೆಯಲ್ಲಿ ಬಂದು ತೊಗೊಂಡೋಗಿ. ನೋಡ್ಬೋದು ಏನು ಕ್ವಾಲಿಟಿ ಇದೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಮೇಕೆಗಳು ಸಿಗುತ್ತೆ ಈ ಸಂತೆಯಲ್ಲಿ, ಬಟ್ ಕುರಿಗಳು ತುಂಬ, ಮೇಕೆಗಳು ತುಂಬ ಕಮ್ಮಿ. ಒಂದು ನೈಂಟಿ ಪರ್ಸೆಂಟ್ ಕುರಿಗಳೇ ಸೇರುತ್ತೆ, ಒಂದು ಟೆನ್ ಪರ್ಸೆಂಟ್ ಮಾತ್ರ ಒಂದು ಮೇಕೆಗಳು ಇರ್ತವೆ ಈ ಸಂತೆಯಲ್ಲಿ. ನೋಡ್ಬೋದು ಈ ಸಂತೆಯಲ್ಲಿ. ಇನ್ನು ಮತ್ತಷ್ಟು ಈ ರೀತಿ ವಿಡಿಯೋಸ್ ಬೇಕಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಏನಾದ್ರು ಚೇಂಜಸ್ ಮಾಡ್ಕೊಬೇಕು ವಿಡಿಯೋದಲ್ಲಿ, ಮತ್ತೆ ಏನೋ ಬೇರೆ ಮಾತಾಡಬೇಕಂದ್ರೆ ಏನಾಗಿದೆ ಕಾಮೆಂಟ್ ಸೆಕ್ಷನ್ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಚೇಂಜಸ್ ಮಾಡ್ಕೊತೀನಿ, ನೋಡ್ಬೋದು. ಬಟ್ ಆದರೆ ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ಸಂತೆಗಳು ಆದಷ್ಟು ನೆಕ್ಸ್ಟ್ ಅಕ್ಕಿರಾಂಪುರ ಈ ರೀತಿ ಬೇರೆ ಸಂತೆ ಹೋಗಿ ವಿಸಿಟ್ ಮಾಡಿ ಸಂತೆ ವಿಡಿಯೋ ವಿಡಿಯೋ ಹಾಕ್ತೀನಿ. ಇಲ್ಲೊಂದು ಬಂಡೂರು ಮರಿ ಇದೆ, ಕೇಳೋಣ ಬನ್ನಿ ಬಸ್ ಏನು ರೇಟ್ ಅಂದ್ಬಿಟ್ಟು. ಬಂಡೂರು ಮರಿ ಒಂದು ಫ್ಯಾನ್ಸಿ ಮೇಕೆ ಮರಿ ಇದೆ. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಾ ಅಣ್ಣ ಇದು? ಏನು ರೇಟ್ ಹೇಳ್ತಾ ಇದ್ದೀರಾ? ಹದಿನೈದು ಸಾವಿರ. ಓಕೆ, ಇಲ್ಲಿ ಒಂದೇ ಒಂದಿದೆ ಕಲೆಕ್ಷನ್ ನೋಡ್ಬೋದು ಬಂಡೂರು ಮರಿ. ಅಣ್ಣ ಒಂದೇ ಅಂತ ತೊಗೊಬಂದಿರೋದು? ಎಷ್ಟು ತಿಂಗಳು ಮರಿ ಅಣ್ಣ ಇದು? ಮೂರು ತಿಂಗಳು ಮರಿ. ಓಕೆ, ಇದು ನೋಡ್ಬೋದು ಬಂಡೂರು ಮರಿ, ಮೂರು ತಿಂಗಳು ಮರಿ, ಹದಿನೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಬಂದು ಎಲ್ಲ ಮಾತಾಡಿ ತೊಗೋಬೋದು. ನೋಡ್ಬೋದು ಇಲ್ಲಿ ಈ ಸಂತೆಲಿ ನಿಮಗೆ ಬಂಡೂರು ಮರಿ ಸಿಗುತ್ತೆ, ಫ್ಯಾನ್ಸಿ ಮೇಕೆ ಮರಿ ಮೇಕೆಗಳು ಬೇಕಾದ್ರೆ ಸಿಗುತ್ತೆ, ನಾಟಿ ಬಂಡೂರು, ಅಮೀನಗಡ ಎಳಗ, ಯಾವ ರೀತಿ ಮರಿಗಳು ಬೇಕಾದ್ರೂ ಈ ಸಂತೆಯಲ್ಲಿ ಸಿಗುತ್ತೆ. ಬಂದು ಮಾತಾಡಿ ತೊಗೋಬೋದು. ಕ್ವಾಲಿಟಿ ನೋಡ್ಬೋದು. ಎಲ್ಲ ಕುರಿಗಳೆಲ್ಲ ತೊಗೊಂಡು ಬೇರೆ ಕಡೆ ತೊಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಗಾಡಿಗೆಲ್ಲ ಲೋಡ್ ಮಾಡ್ಕೊಂಡು ಬೇರೆ ಕಡೆ ತೊಗೊಂಡು ಹೋಗ್ತಾರೆ ಇವರೆಲ್ಲ ಬ್ರೀಡಿಂಗ್ ಇವ್ರು ಮಾಡೋರು.